ಇದ್ರೆ ಹೇಳ್ಬಿಡಿ ಸರ್.
ಇಲ್ಲ, ಇವತ್ತು ಬೆಳ ಬೆಳಗಾವಿಯಲ್ಲಿ ಮೂರು ಆಸ್ಪತ್ರೆಗಳ ಶಂಕುಸ್ಥಾಪನೆಯನ್ನು ಇವತ್ತೇನು ನಮ್ಮ ಸರ್ಕಾರದ ವತಿಯಿಂದ ಮಂಜೂರಾಗಿರುವಂಥದ್ದು ಇವತ್ತು ಮಾಡ್ತಾ ಇದ್ದೀವಿ. ಭಾಳ ವಿಶೇಷ. ಒಂದು ಬೈಲೊಂಗಲ್ನಲ್ಲಿ ಇವತ್ತು ಈ ಒಂದು ಕ್ರಿಟಿಕಲ್ ಕೇರ್ ಬ್ಲಾಕ್ ಏನಿದೆ ಇದನ್ನು ಇವತ್ತು ಶಂಕುಸ್ಥಾಪನೆಯನ್ನು ಈಗ ತಾನೇ ನಾವು ಮಾಡಿದ್ದೇವೆ. ಅದೇ ರೀತಿಯಾಗಿ ಸವದತ್ತಿಗೆ ಹೊಸ ತಾಲೂಕು ಆಸ್ಪತ್ರೆ, ನೂರು ಬೆಡ್ಡಿನ ತಾಲೂಕು ಆಸ್ಪತ್ರೆಯ ಒಂದು ಯೋಜನೆ ಅಲ್ಲೂ ಕೂಡ ಶಂಕುಸ್ಥಾಪನೆ ಆಗ್ತಾ ಇದೆ. ಅದನಂತರ ರಾಮದುರ್ಗ ಕೂಡ ತಾಲೂಕು ಆಸ್ಪತ್ರೆಯ ಮೇಲ್ದರ್ಜೆಗೇರಿಸುವಂಥ ಅದು ಸುಮಾರು ಮೂವತ್ತ್ಮೂರು ಕೋಟಿ ಅಲ್ಲಿ, ಮತ್ತು ಸವದತ್ತಿಗೆ ಮೂವತ್ತು ಕೋಟಿ, ಇಲ್ಲಿ ಈ ಒಂದು ಇಪ್ಪತ್ತ್ಮೂರು ಕೋಟಿ ರೂಪಾಯಿ, ಒಟ್ಟು ಎಲ್ಲ ಸೇರಿ ಒಂದು ಎಂಬತ್ತೈದು ಎಂಬತ್ತೇಳು ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಈ ಮೂರು ಆಸ್ಪತ್ರೆಗಳ ಒಂದು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಇವತ್ತು ಆಗ್ತಾ ಇರುವಂಥದ್ದು ನಿಜವಾಗ್ಲೂ ಭಾಳ ಒಂದು ಸಂತೋಷದ ವಿಷಯ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಸರ್, ವೈದ್ಯರ ನೇಮಕಾತಿ.
ಸರ್, ಗೋಕಾಕ್ ಮತ್ತು ಚಿಕ್ಕೋಡಿಯಲ್ಲಿ, ಚಿಕ್ಕೋಡಿ ಮತ್ತು ಗೋಕಾಕದಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಎಸ್ಟಾಬ್ಲಿಷ್ ಮಾಡಬೇಕಂತ ಪ್ರಪೋಸಲ್ ಪೆಂಡಿಂಗ್ ಇದೆ ಸರ್.
ಹಾಂ, ಅದು ನೋಡಿ, ಸ್ಟೇಟಸ್ ಅಂತ ಹೇಳಿದ್ರೆ ನಾವು ಈಗ ಗೋಕಾಕನ್ನ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಅದು ಇನ್ನೊಂದು ನೂರು ಬೆಡ್ಡನ್ನು ಸೇರಿಸೋ ಮಾಡುವ ಮಾಡುವುದಕ್ಕೆ ಅನುಮೋದನೆ ಸಿಕ್ಕಿದೆ.
ಸ್ಟೇಟಸ್ ಎಲ್ಲಿದೆ ಸರ್?
ಅದನ್ನು ನಾವು ಆದಷ್ಟು ಶೀಘ್ರದಲ್ಲಿ ಕೆಲಸವನ್ನು ಶುರು ಮಾಡ್ತೀವಿ. ಇನ್ನು ಜಿಲ್ಲಾ ಮಟ್ಟದ ಆಸ್ಪತ್ರೆಯನ್ನು ಮಾಡ್ತಕ್ಕಂಥದ್ದು ಇನ್ನೂ ಯಾವ ರೀತಿಯಾಗಿ ಮುಂದೆ ಮಾಡಬೇಕು ಅದ್ರ ಮೇಲೆ ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಆದರೆ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೆ ಏರಿಸಿ ನಮ್ಮ ಆಸ್ಪತ್ರೆಗಳಲ್ಲಿ ಬೇರೆ ಬೇರೆ ಮಲ್ಟಿ ಸ್ಪೆಷಾಲಿಟಿಗಳನ್ನು ನೀಡ್ತಕ್ಕಂಥದ್ದು ಕೂಡ ನಾವು ಆ ರೀತಿ ಕ್ರಮ ತಗೊಳ್ತಾ ಇದ್ದೀವಿ. ಅದರಿಂದ ಜಿಲ್ಲಾ ಮಟ್ಟದ ಆಸ್ಪತ್ರೆ, ಅದು ಜಿಲ್ಲಾ ಆಸ್ಪತ್ರೆ ಪರ್ಯಾಯವಾಗಿ ಇನ್ನೊಂದು ಮಾಡುವಂಥದ್ದಕ್ಕೆ ಇನ್ನು ಅಂತಿಮ ತೀರ್ಮಾನ ಆಗಬೇಕು.
ಸರ್, ಪಿ ಎಸ್ ಸಿ ಮತ್ತು ಸಿ ಎಸ್ ಸಿಗೆ ಹೆಚ್ಚಳ ಮಾಡಬೇಕಂತೇಳಿ ಪ್ರಸ್ತಾವನೆ ಕಳಿಸಿದ್ದಾರೆ ಬೆಳಗಾವಿಯಿಂದ ಹತ್ತೊಂಬತ್ತು ಹತ್ತೊಂಬತ್ತು ಅಂತೇಳಿ.
ನಾವೇ ನಾವೇ ಕೇಳಿದ್ದದು ಪ್ರಸ್ತಾವನೆ ಬೆಳಗಾವಿ ವಿಭಾಗಕ್ಕೆ, ಅಂದರೆ ಕಿತ್ತೂರು ಕರ್ನಾಟಕ ವಿಭಾಗಕ್ಕೆ ಇಲ್ಲಿ ಹೆಚ್ಚಿನ ಎಲ್ಲೆಲ್ಲಿ ಆದ್ಯತೆ ಮೇರೆ ಆದ್ಯತೆ ಮೇರೆಗೆ ಅಲ್ಲಿ ಪಿ ಎಚ್ ಸಿಗಳನ್ನು ಮತ್ತು ಸಿ ಎಚ್ ಸಿಗಳು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದನ್ನು ಒಂದು ಪಟ್ಟಿಯನ್ನು ಕೇಳಿ ನಾವು ಈಗ ಅದನ್ನು ಈ ಸಲ ಆಯುರ್ವೇದದಲ್ಲಿ ಅದನ್ನು ಅದನ್ನು ಮಾಡೋದಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಇನ್ನು ಮುಂದೆ ಏನಾಗುತ್ತೆ ನಾನು ಈಗಲೇ ಹೇಳಕ್ಕೆ ಬರೋದಿಲ್ಲ, ಆಯುರ್ವೇದ ಮಣ್ಣೆ ಆದ್ಮೇಲೆ ಗೊತ್ತಾಗುತ್ತೆ.
ಸರ್, ವೈದ್ಯರ ನೇಮಕಾತಿ ಬಹುತೇಕ ಆಸ್ಪತ್ರೆಗಳಲ್ಲಿ ಆ, ವೈದ್ಯರು ಸ- ಖಾಲಿ ಇದೆ, ಬಟ್ ಯಾರೂ ಬರ್ತಾ ಇಲ್ಲ. ಅದು ಬರ್ ಅದು
ಇಲ್ಲ ಇಲ್ಲ, ವೈ ವೈದ್ಯರು ಬಹುತೇಕ ಕಡೆ ಇದ್ದಾರೆ, ಇಲ್ಲ ಅಂತಾನೆ ಹೇಳೋದಿಲ್ಲ.
ಜಿಲ್ಲಾ ಆಸ್ಪತ್ರೆಯಲ್ಲಿ ನಲವತ್ತು ಪರ್ಸೆಂಟ್ ಇಲ್ಲ ಸರ್.
ಕೆಲವು ಜಿಲ್ಲಾ ಆಸ್ಪತ್ರೆ ಇವಾಗ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಸೇರಿರುವಂಥದ್ದು, ನನ್ನ ನನ್ನ ಒಂದು ಸ್ಪರ್ಧೆಯಲ್ಲಿ ಇಲ್ಲ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ.
ಬರೀ ಬೆಳಗಾವಿ ಜಿಲ್ಲಾ ಆಸ್ಪತ್ರೆ ಅಷ್ಟೇ.
ಅದರಿಂದ ಅಲ್ಲಿ ಪೂರ್ತಿ ಮಾಹಿತಿ ನನ್ನ ಹತ್ರ ಇರೋದಿಲ್ಲ. ಬೇರೆ ಕಡೆ ಎಲ್ಲ ನಾವು ಈಗ ಈ ಕಡ್ಡಾಯ ಗ್ರಾಮೀಣ ಸೇವೆ ಅಡಿಯಲ್ಲಿ ಸುಮಾರು ಜನ M B B S doctors ತಗೊಂಡಿದ್ದೇವೆ ಮತ್ತು ತಜ್ಞ ವೈದ್ಯರು ಅವರನ್ನು ನಾವು ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋಕೆ ಅವಕಾಶ ಇದೆ. ಕೆಲವು ಕಡೆ ಸ್ವಲ್ಪ ಕೆಲವು ತಾಲೂಕುಗಳಿಗೆ ಕಾಂಟ್ರಾಕ್ಟ್ ಮೇಲೆ ಬರೋದಕ್ಕೆ ಸ್ವಲ್ಪ ಹಿಂಜರಿಕೆ ಇದೆ, ಇಲ್ಲ ಅಂತ ಹೇಳೋಲ್ಲ. ಆದರೂ ಕೂಡ ಬಹುತೇಕ ಇವತ್ತು ವೈದ್ಯರ ಒಂದು ನೇಮಕಾತಿ ಆಗಿದೆ. ಇನ್ನೂ ಸ್ವಲ್ಪ ನಮ್ಮ ಬೇರೆ ಬೇರೆ ಸಿಬ್ಬಂದಿ, ಏನು ನರ್ಸ್ಗಳು, ಟೆಕ್ನಿಷಿಯನ್ಸು, ಅದು ಕೂಡ ಇಪ್ಪತ್ತ ಇದು ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಸುಮಾರು ಒಂದು ಎಂಟುನೂರು ಜನ ನೇಮಕಾತಿ ಆದೇಶವನ್ನು ನಾವು ಮುಖ್ಯಮಂತ್ರಿಯವರು ನೀಡ್ತಾ ಇದ್ದಾರೆ. ಅದರಲ್ಲಿ ತ ಯಾರು ನರ್ಸ್ಗಳು ಮತ್ತು ಟೆಕ್ನಿಷಿಯನ್ಸ್ ಅವರೆಲ್ಲ ಸೇರ್ತಾರೆ, ಫಾರ್ಮಸಿಸ್ಟ್ಗಳು ಅವರೆಲ್ಲ ಸೇರ್ತಾರೆ. ಸೊ ಅದರಿಂದ ಅದು ಅದರ ಅದ್ರ ಮುಖಾಂತರ ಸ್ವಲ್ಪ ಭರ್ತಿ ಆಗ್ತದೆ.
ಸರ್, ಇದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಫಂಡ್ಸ್ ಗ್ಯಾರಂಟಿಗಳಿಗೆ ಯೂಸ್ ಆಗಿದ್ದರಿಂದ ಇವತ್ತು ಕೆಲವು ಸಚಿವ ಸಚಿವರು ಮತ್ತು ಶಾಸಕರು ಸಿ ಎಂ ಅವರನ್ನ ಭೇಟಿಯಾಗಿ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಹ್ಞೂ ನನಗೆ ಗೊತ್ತಿಲ್ಲ, ನನಗೆ ಯಾವ ಆ ಥರ ಮಾಹಿತಿ ಇಲ್ಲ. ಯಾರು ಕೂಡ ನನಗೆ ಗೊತ್ತಿರುವಾಗ ಯಾರು ಅಬ್ಜೆಕ್ಷನ್ ಏನು ಮಾಡ್ತಾ ಇಲ್ಲ.
ಸರ್, ಈ ಕರಾವಳಿ ಭಾಗದಲ್ಲಿ ಬಂಡವಾಳ ಹಾಕೋದಕ್ಕೆ ಕಂಪ್ನಿಗಳು ಹಿಂದೇಟನ್ನ ಹಾಕ್ತಾ ಇದೆ.
ಸರ್ ಈಗ
ಅದಕ್ಕೆ ಪ್ರಮುಖವಾದಂತ ಕಾರಣ ಕೋಮುವಾದ. ಅಲ್ಲಿ ಹೆಚ್ಚಳವಾಗಿ ಕೋಮುವಾದ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಬಂಡವಾಳ ಆ, ಹಾಕೋದಕ್ಕೆ ಕಂಪ್ನಿಗಳು ಬರ್ತಾ ಇಲ್ಲ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಿದ್ದಾರೆ.
ಈಗ ಈಗಾಗಲೇ ಅದ್ರ ಬಗ್ಗೆ ಸುಧಾರಣೆ ಮಾಡುವುದಕ್ಕೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈಗ ಸಾಕಷ್ಟು ಕ್ರಮಗಳು ತಗೊಂಡಿದ್ದೀವಿ. ಅಲ್ಲಿ ಈಗ ಒಂದು ಶಾಂತಿಯುತವಾದ ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಹೆಚ್ಚು ಬಂಡವಾಳ ಹೂಡಿಕೆ ಆಗೋದಕ್ಕೆ ನಮ್ಮ ಪ್ರ ಸತತ ಪ್ರಯತ್ನ ನಡೀತಾ ಉಂಟು. ಕಾನೂನು ಸುವ್ಯವಸ್ಥೆಯನ್ನು ಅಲ್ಲಿ ನಿಷ್ಪಕ್ಷಪಾತವಾಗಿ ಕಾಪಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಯಾರ ಪರ ಯಾರ ವಿರೋಧ ಇಲ್ಲ, ಯಾರು ಕಾನೂನಿನ ವಿರುದ್ಧ ಹೋಗ್ತಾರೆ ಅಂಥವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆದ್ದರಿಂದ ಬಹಳಷ್ಟು ಸುಧಾರಣೆ ಇವತ್ತಾಗಿದೆ ಮತ್ತು ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಮೊನ್ನೆನೂ ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂಗಳೂರಿಗೆ ಬಂದಿದ್ದರು. ಅಲ್ಲಿ ಒಂದು ಒಂದು ದಿವಸದ ಕಾರ್ಯಾಗಾರನೇ ಮಾಡಿದು ಸಾಕಷ್ಟು ಹೊಸ ಎಮ್ ಒ ಯುಗಳನ್ನು ಅಲ್ಲಿ ಹೊಸ ಹೊಸ ಹೋಟೆಲ್ಗಳನ್ನು, ಮೂರು ಫೈವ್ ಸ್ಟಾರ್ ಹೋಟೆಲ್ಗಳು, ಬೇರೆ ಬೇರೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಮೋದನೆಗಳು ಕೂಡ ಅವತ್ತು ಸಿಕ್ಕಿದೆ. ಮತ್ತು I T industry ಕೂಡ ಇವತ್ತು ಕಿಯೋನಿಕ್ಸ್ ನಮ್ಮ ಸರ್ಕಾರದ ವತಿಯಿಂದ ಅಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡೋದಕ್ಕೆ ಅದು ಕೂಡ ಅನುಮೋದನೆ ಆಗಿ ಅದನ್ನು ಕೂಡ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಆದ್ದರಿಂದ ಮಂಗಳೂರು, ನೀವು ಹೇಳ್ದಂಗೆ ದಕ್ಷಿಣ ಕನ್ನಡ ಜಿಲ್ಲೆ ಅದು ಹೆಚ್ಚು ಆಕರ್ಷಣೆ ಮಾಡುವಂಥ ಎಲ್ಲ ಅವಕಾಶ ಇದೆ. ಆದರೆ ಈ ಕೋಮುವಾದ ಏನಿದೆ ಇದು ಇದರಿಂದನೇ ಅನೇಕ ಜನರಿಗೆ ಹಿನ್ನಡೆ ಆಗ್ತಾ ಇತ್ತು. ಅದನ್ನು ಈಗ ನಾವು ಅಲ್ಲಿಯ ಜನರಿಗೂ ಕೂಡ ತಿಳುವಳಿಕೆಯನ್ನು ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಈಗ ಈ ಥರ ಒಂದು ಬೆಳವಣಿಗೆ ಆಗ್ತಾ ಇರೋದ್ರಿಂದ ಈ ಏನು ದ್ವೇಷ ರಾಜಕಾರಣ ಮಾಡೋದಕ್ಕೆ ಮತ್ತು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ದ್ವೇಷ ಹೇಳಿಕೆಗಳನ್ನು ಕೊಟ್ಟು ವಾತಾವರಣವನ್ನು ಕೆಡಿಸುವಂಥ ಕೆಲಸ ಕೆಲವು ಸಂಘಟನೆಗಳು ಮಾಡ್ತಾರೆ. ಅದೇ ಅದು ಅದಕ್ಕೂ ಕೂಡ ಈ ಒಂದು ಇತಿಮಿತಿಯಲ್ಲಿ ಇಡುವಂಥ ಹಿತಶ್ರೀ ಹಾಕುವಂಥ ಕೆಲಸ ಕೂಡ ನಮ್ಮ ಪೊಲೀಸ್ ಅವರು ದಕ್ಷ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಸುಧಾರಣೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಆ ಕಾರಣದಿಂದ ಪ್ರಿಯಾಂಕ್ ಖರ್ಗೆ ಅವರು ಹೇಳುವಂಥದ್ದು ಅದೇನೆ, ಏನಂತ ಹೇಳಿದ್ರೆ ವಾತಾವರಣ ಚೆನ್ನಾಗಾದ್ರೆ ಇನ್ನೂ ಹೆಚ್ಚು ಜನ ಬಂಡವಾಳ ಹಾಕೋದಕ್ಕೆ ಬರ್ತಾರೆ. ಅದೇ ಇವತ್ತು ನಮ್ಮೆಲ್ಲರ ಪ್ರಯತ್ನ ಆಗಿದೆ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಇನ್ನೊಂದು ಮಾತು ಹೇಳ್ತಾರೆ ಸರ್, ಆರ್ ಎಸ್ ಎಸ್ ಒಂದು ದೆವ್ವದ ದೆವ್ವದಂತೆ
ಹಿಂದೂ ಕಾರ್ಯ
ನೋಡಿ, ನೀವು ಆ ವಿಚಾರಗಳು ಅವ್ರ ಹತ್ರ ಕೇಳ್ಕೊಳ್ಳಿ, ಯಾಕಂದರೆ ಅವ್ರು ಅವ್ರ ಏನೇನು ಹೇಳಿದ್ರೆ ನನಗೆ ಪೂರ್ತಿ ಮಾಹಿತಿ ಇಲ್ಲ.
ಅದ್ರ ಅಂದ್ರೆ ಒಂದು
ನಾನು ಇವತ್ತು ಬೆಳಗಾವಿಗೆ ಬಂದಿದ್ದೀನಿ, ಬೆಳಗ್ಗೆನೇ ಬೆದ್ದ ಎದ್ದು ಬಂದಿದ್ದೀನಿ. ಬೇರೆ ಏನೇ ಏನೇನೋ ಇದ್ದರೆ ಅವ್ರ ಹೇಳಿಕೆಗಳು ಅವ್ರಿಗೆ ತಾವು ಕೇಳ್ಬೋದು.
ಸರ್, ನಿರಂತರವಾಗಿ ಸಿಎಂ ಬದಲಾವಣೆ ಆ, ಕೂಗಿರುವಂತದ್ದು ಸಾಕಷ್ಟು ಗೊಂದಲ, ನಿಮ್ಮ ಶಾಸಕರಲ್ಲಿ ಗೊಂದಲ ಆಗಿದೆ.
ಯಾವುದೂ ಗೊಂದಲ ಇಲ್ಲ, ನಮ್ಮಲ್ಲಿ ಯಾವ ಗೊಂದಲನೂ ಇಲ್ಲ, ಆಯಿತಾ? ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ವಿಧಾನ ಮಂಡಲ ಮೊನ್ನೆ ಸಭೆ ನಡೀತು. ಆ ವಿಧಾನ ಸಭೆಯ ಅಧಿವೇಶನಗಳಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದು, ಮೊನ್ನೆ ಸಾವಿರ ದಿವಸದ ಕಾರ್ಯಕ್ರಮ ಒಗ್ಗಟ್ಟಾಗಿ ಮಾಡಿದ್ದೇವೆ, ಎಲ್ಲ ಶಾಸಕರು ಒಗ್ಗಟ್ಟಾಗಿದ್ದೇವೆ. ಆದ್ದರಿಂದ ಇದರಲ್ಲಿ ಯಾವುದೇ ರೀತಿಯ ಸರ್ಕಾರದ ಮೇಲೆ ದುಷ್ಪರಿಣಾಮನೂ ಕೂಡ ಇಲ್ಲ, ಯಾವ ಭಿನ್ನಮತನೂ ಕೂಡ ಇಲ್ಲ. ಈ ವಿಷಯದ ಬಗ್ಗೆ ಚರ್ಚೆ ಮಾಡುವಂಥ ಅಗತ್ಯತೆಯೂ ಕೂಡ ಇಲ್ಲ,
ಯತೀಂದ್ರ
ಸಿಎಂ ಬದಲಾವಣೆ ಇಲ್ಲ ಸರ್.
ಅದರ ಅಗತ್ಯನೇ ಇಲ್ಲ.
ಅವರು ಹೇಳ್ ಸರ್, ಯತೀಂದ್ರ ಅವ್ರು ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯ ಅವ್ರು ಸಿಎಂ ಆಗ್ತಾನೆ ಅಲ್ಲ ಸರ್.
ನೋಡಿ, ಅವೆಲ್ಲ ಹಳೆ, ನೀವು ಇದನ್ನೇ ಪ್ರ ಪ್ರತಿ ಸಲ ನೀವು ಒಂದು ಪ್ರಶ್ನೆ ಕೇಳೋದು, ನಾವೊಂದು ಕೇಳೋದು, ಅಲ್ಲಿ ಹೋಗ್ಬಿಟ್ಟು ಸರ್ ಅವರು ಈ ಥರ ಹೇಳಿದ್ರು, ನಿಮ್ಮ ಪ್ರ- ಪ್ರತಿಕ್ರಿಯೆ ಅಂತ
ರವಿ ಅಲ್ಲ ಸರ್, ರವಿ ಅಲ್ಲ ಸರ್, ನಿಮ್ಮವ್ರು
ಮೊನ್ನೆ
ನೀವೇ ಕೇಳೋದು.
ಹೇಳ್ತಿದ್ದಾರೆ ಸರ್, ನಿಮ್
ಅವರೇ ಹೇಳಿದ್ದು ಸರ್.
ಅದರಿಂದ ಅದಕ್ಕೆ ಈಗ ನೋಡ್ರಿ, ಇದು ಪಕ್ಷ ನಮ್ಮಲ್ಲಿ ಹೈಕಮಾಂಡ್ ಇದೆ.
ಶಾಸಕರು ಹೇಳಿದ ಮೇಲೆ ಕೇಳ್ತಿದ್ದಾರೆ.
ಮುಖ್ಯಮಂತ್ರಿ ಏನು ಹೇಳಿದ್ದಾರೆ, ಉಪಮುಖ್ಯಮಂತ್ರಿ ಏನು ಹೇಳಿದ್ದಾರೆ, ಹೈಕಮಾಂಡ್ ಏನು ಹೇಳ್ತಾರೆ ಅದ್ರ ಪ್ರಕಾರ ನಡೀತೀವಿ ಅಂತ. ಅಷ್ಟು ಹೇಳಿದ್ಮೇಲೆ ಮುಗಿದೋಯ್ತಲ್ಲ. ಇನ್ನು ಸ್ಟಾಪ್ ಆಗಿದೆ.
ಅದು ಸ್ಟಾಪ್ ಆಗ್ತಿಲ್ಲಲ್ಲ ಸರ್ ಅದು.
ಒಂದೊಂದ್ಸಲ ಯಾವುದೋ ಒಂದು ಈಗ ಕ್ಯಾಮ್ರಾಗಳು ಈ ಮೈಕ್ಗಳು ನೋಡಿದಾಗ ಸುಮ್ಮನೆ ಏನೋ ಒಂದು ಹೇಳಿಕೆ ಬಂದ್ಬಿಡ್ತದೆ ಅಷ್ಟೇ.
ನಿನ್ನೆ ಅಷ್ಟೇ ರವಿ ಗಾಂಧಿ ಅವ್ರ ಮಾತು
ಇಲ್ಲದೆ ಹೋದ್ರೆ ಯಾವ ಒಂದು ಗೊ- ಗೊಂದಲನೂ ಕೂಡ ಇಲ್ಲ. ಎಲ್ಲ ನಮ್ಮ ಶಾಸಕರು ಎಲ್ಲ ಇಲ್ಲೇ ಇದ್ದಾರೆ, ಯಾವ ಸಮಸ್ಯೆ ಕೂಡ ಇಲ್ಲ.
ಡಿ ಕೆ ಡಿ ಕೆ she ಅವ್ರನ್ನ ಸಿಎಂ ಆಗೋದನ್ನ ತಪ್ಸಕ್ ಆಗೋದಿಲ್ಲ ಅಂತ ಹೇಳಿ ರವಿ ಗಾರ್ನಿಗ ಅವರೇ ಹೇಳಿದ್ದಾರೆ ಸರ್. ನಾವು ಕೇಳಿದ್ದಲ್ಲ, ಅವರೇ ಹೇಳಿದ್ರು.
ನೋಡ್ರಿ, ಇವೆಲ್ಲ ನಮ್ಮಲ್ಲಿ C M, D C M, ನಮ್ಮ ಪಕ್ಷದ ಅಧ್ಯಕ್ಷರು D C M, C M ಅವರು ನಮ್ಮ ಈ, ಮುಖ್ಯಮಂತ್ರಿಗಳು, ಅವರಿಬ್ಬರು ಹೇಳಿಕೆ ಕೊಟ್ಟ ಮೇಲೆ ಇನ್ನು ಇನ್ನೊಬ್ಬರು ಹೇಳಿಕೆ ಕೊಡುವಂಥ ಅಗತ್ಯತೆಯೇ ಇಲ್ಲ.
ನಿನ್ನೆ ಬೆಳಗಾವಿಯಲ್ಲಿ ಚಂದ್ರರಾಜ್ ಹಟ್ಟಿಹೊಳಿ
ಅಲ್ಲ, ಕೆಲವರು ಆಗ್ಬೇಕಂತ ಆಸೆ ಇದೆ.
ಮತ್ತು ಯಾವುದೇ ಗೊಂದಲ ಇಲ್ಲ ನಮ್ಮಲ್ಲಿ, ಒಂದಾಗಿದ್ದೀವಿ.
ಕೂಡ ಹೇಳಿದ್ದಾರೆ
ಎಲ್ಲ ಶಾಸಕರು, ಎಲ್ಲ ಲೀಡರ್ಸು ನಾವು ಒಂದಾಗಿದ್ದೀವಿ.
ಗೋವಾದಲ್ಲಿ ರಿಸಾರ್ಟ್ ಕೂಡ ಬುಕ್ ಆಗಿದೆ ಅಂತ.
ಯಾವುದು ಬುಕ್ ಆಗಿಲ್ಲ, ಏನೂ ಆಗಿಲ್ಲ. ಏನು ಹಾಲಿಡೇಗಳು ಹೋಗ್ಬಾರ್ದಾ?
ಅಲ್ಲಿ ಎಲ್ಲರೂ ಕೂಡ ಹೋಗ್ತಾ ಇದಾರೆ ಅಂತ.
ಸರ್. ಈಗ ಮತ್ತೆ
ಯಾರು ಕೂಡ ಹೋಗ್ಬೋದು, ಬಿಟ್ಟು ಹೋಗ್ಬೋದು, ಅದೆಲ್ಲ ಏನಿದೆ ದೊಡ್ಡ ವಿಷಯ ಏನಲ್ಲ.
ಸರ್ ಸರ್ ಈಗ ಮತ್ತೆ ಫಾರಿನ್ ಫಾರಿನ್ ಟೂರ್ಗೆ ಶಾಸಕರು ಸಿದ್ಧವಾಗಿದ್ದಾರೆ ಅಂತ ಆಶ್ಚರ್ಯ ಆಗಿದೆ ಮೇಡಮ್.
ಓಕೆ ನೋಡ್ರಿ, ಅವ್ರವ್ರ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ ರೀ ಯಾರು ಹೋಗ್ತದೆ. ಅವರ ವೈಯಕ್ತಿಕ ಟೂರ್ಗಳು ಹೋದ್ರೆ ನಾವೇನು ಅದನ್ನ ಹೋಗ್ ಹೋಗ್ಬಾರ್ದು ಅಂತ ಹೇಳಕ್ಕಾಗ್ತದ?
ಈಗ ಹೈಕಮಾಂಡ್ ಯಾಕೆ ಫುಲ್ ಸ್ಟಾಪ್ ಇಡ್ತಿಲ್ಲ ಸರ್?
ಆಯ್ತಾ? ಯಾರು ಯಾರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ? ಯಾರೂ ಇಟ್ಟಿಲ್ಲ
ಇದು ಬಂದ ಸಿಎಂ.
ಇರ್ಬೇಕು ಅಂತ ಗೊಂದಲಕ್ಕೆ.
ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಸರ್.
ನೋಡ್ರಿ. ಇವೆಲ್ಲ C M D C M ಹೇಳಿಕೆ, ಹೈಕಮಾಂಡ್ ಡಿಸಿಷನ್ ಮೇಲೆ ನಾವಿಬ್ಬರು ಇದ್ದೀವಿ ಅಂತ ಹೇಳಿದ ಮೇಲೆ ಇನ್ನು ಬೇರೆ ಚರ್ಚೆ ಮಾಡುವಂತ ಅಗತ್ಯ ಇಲ್ಲ.
ಅಲ್ಲ, Siddaramaiah ಐದು ವರ್ಷ ಮುಂದುವರಿತಾರೆ ಸರ್.
Thank you.